ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಈ ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂಥ ಸಾಮಾನ್ಯ ಕನ್ನಡ ಅಂದರೆ ಭಾಷಾ ಪರೀಕ್ಷೆ ಸಂಬಂಧಪಟ್ಟಂತೆ ವಿಭಾಗ 3ರಲ್ಲಿ ಒಂದಿಷ್ಟು ಕ್ವಶನ್ಸ್ಗಳು ಗದ್ಯ ಭಾಗಗಳು ಬರ್ತಿರ್ತವೆ. ಒಂದು ಗದ್ಯ ಭಾಗಕ್ಕೆ ಒಟ್ಟು 4 ಗದ್ಯ ಭಾಗಗಳು ಕೊಡ್ತಾನೆ. ಒಂದು ಗದ್ಯ ಭಾಗಕ್ಕೆ 5 ಕ್ವಶನ್ಸ್ಗಳು ಇರ್ತವೆ. ಹಾಗಾದರೆ 5 ಕ್ವಶನ್ಸ್ಗಳನ್ನು ಸುಲಭವಾಗಿ ನಾವು ಗದ್ಯ ಭಾಗಗಳನ್ನು ಯಾವ ಥರ ಓದ್ಕೊಂಡು ಆನ್ಸರ್ ಮಾಡಬೇಕು ಅನ್ನೋದು ಇಲ್ಲಿ ಭಾಳ ಜಾಣತನವನ್ನು ಓಡಿಸ್ಬೇಕು. ಒಂದು ವೇಳೆ ಈ ಗದ್ಯ ಭಾಗದಲ್ಲಿ 20 ಕ್ವಶನ್ಸ್ಗಳು ಬಂದಿರ್ತಾವೆ. ಆ ಭಾಷಾ ಪರೀಕ್ಷೆಗೆ ಸಂಬಂಧಪಟ್ಟಂತೆ 20 ಕ್ವಶನ್ಸ್ಗೆ 20 ಔಟ್ ಆಫ್ ಔಟ್ ಕನ್ನಡ ತೊಗೊಂಡ್ರಪ್ಪ ಅಂದ್ರೆ ನೀವು ಸೆಲೆಕ್ಷನ್ ಲಿಸ್ಟ್ನಲ್ಲಿ ಬರ್ತಿರ್ತಿರ್ತೀರಿ. ಅದಕ್ಕೋಸ್ಕರ ಯಾವ ಥರ ಭಾಷಾ ಪರೀಕ್ಷೆಗಳನ್ನು ಬಿಡಿಸ್ಬೇಕಪ್ಪ ಅಂತಂತಂದಾಗ ಎಕ್ಸಾಮ್ಸ್ನಲ್ಲಿ ಇದು ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾನೆ. ಎಲ್ಲ ಹುಡುಗರು ಏನು ಮಾಡ್ತಾರಪ್ಪ ಅಂದ್ರೆ ಇದನ್ನು ಸೂಚನೆ ಓದಕ್ಕೆ ಹೋಗ್ತಾರೆ. ಇದನ್ನು ನೀವು ಇದನ್ನು ಆಲ್ರೆಡಿ ಏನು ಮಾಡೋಕಪ್ಪ ಅಂದ್ರೆ ಈ ಟ್ರಿಕ್ಸ್ನ ನೆನಪಿಟ್ಕೊಂಡ್ಬಿಟ್ರಿ. ಇದನ್ನು ಆಲ್ರೆಡಿ ಸಾಕಷ್ಟು ಮಾಡಲ್ ಕ್ವಶನ್ ಪೇಪರ್ಗಳನ್ನು ಬಿಡಿಸಿರ್ತಿರ್ತಾರೆ. ಅದನ್ನೇ ಮತ್ತು ಅಲ್ಲಿ ನಿಮ್ಗೆ ಒರಿಜಿನಲ್ ಪೇಪರ್ದಾಗೂ ಈ ಥರ ಒಂದು ಸೂಚನೆ ಕೊಟ್ಟಿರ್ತಾನೆ. ಏನಪ್ಪ ಅಂದ್ರೆ ಈ ಭಾಗದಲ್ಲಿ 4 ವಾಕ್ಯ ಸಮುದಾಯಗಳಿವೆ. ಪ್ರತಿಯೊಂದು ವಾಕ್ಯ ಸಮುದಾಯದ ನಂತರ 5 ಪ್ರಶ್ನೆಗಳನ್ನು ಕೊಡಲಾಗಿದೆ. ಪ್ರತಿಯೊಂದು ವಾಕ್ಯ ಸಮುದಾಯವನ್ನು ಜಾಗರೂಕತೆಯಿಂದ ಓದಿ ಓದಿ ಮತ್ತು ನಂತರ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರತಿ ಪ್ರಶ್ನೆಗೆ 4 ಸಂಭವನೀಯ ಉತ್ತರಗಳನ್ನು ABCD ಅನ್ನು ಕೊಡಲಾಗಿರ್ತದೆ. ಇವುಗಳಲ್ಲಿ ಒಂದು ಮಾತ್ರ ಸರಿಯಾಗಿದೆ. ಸರಿಯಾದ ಉತ್ತರವನ್ನು OMRನಲ್ಲಿ ಹಾಳೆಯಲ್ಲಿ ಅಥವಾ ಪ್ರಶ್ನೆ ಸಂಖ್ಯೆ ಎದುರುಗಡೆ ಸರಿಯಾದ ವೃತ್ತವನ್ನು ಹಾಕಿರಿ ಅಂತೇಳಿ ಅವ್ರು ನಾರ್ಮಲಾಗಿ ಅದನ್ನು ಸೂಚನೆ ಕೊಟ್ಟಿರ್ತಾರೆ. ಯಾಕಪ್ಪ ಅಂದರೆ ಇದು ನಮ್ಮ ಮಾಡಲ್ ಕ್ವಶನ್ ಪೇಪರ್ ಒಳಗಡೆ ಬಿಡಿಸಿ ಬಿಡಿಸಿ ನಿಮ್ಗೆ ಏನಾಗಿರ್ತದೆ, ಒಂದು ಪ್ರಾಕ್ಟೀಸ್ ಆಗಿರ್ತದೆ. ಏನಿಲ್ಲ, ಕ್ವಶನ್ಸ್ಗೆ ಆನ್ಸರ್ ಮಾಡೋದು ಅಷ್ಟೇ ಇರ್ತದೆ. ಇದನ್ನು ಓದಿ ಟೈಮ್ ಪಾಸ್ ಮಾಡಬಾರ್ದು ಅಲ್ಲಿ. ಓಕೆ, ಇದು ಒಂದು ರೂಲ್ಸ್ನ ನೆನ್ಪಿಟ್ಕೊಂಡ್ರಿ. ಯಾಕಪ್ಪ ಅಂದ್ರೆ ಇದನ್ನು ಆಲ್ರೆಡಿ ಏನಾಗಿರ್ತದಪ್ಪ ಅಂದ್ರೆ ನೀವು ಕ್ವಶನ್ ಪೇಪರ್ ಬಿಡಿಸಿ ಬಿಡಿಸಿ ಇದು ಪ್ರಾಕ್ಟೀಸ್ ಆಗಿರ್ತದೆ. ಅಲ್ಲಿ ಓದುವಂಥ ಅವಶ್ಯಕತೆ ಇರಂಗಿಲ್ಲ. ಇದು ಒಂದನೇ ಟ್ರಿಕ್ಸ್ ನೀವು ನೆನಪಿಟ್ಕೊಳ್ರಿ. ಇನ್ನು ನೆಕ್ಸ್ಟ್ ಇಲ್ಲಿ ವಾಕ್ಯ ವೃಂದ 1 ಅಂತ ಕೊಟ್ಟಿರ್ತಾನಲ್ಲ, ಎಲ್ಲರೂ ಏನು ಮಾಡತ್ತಾರಪ್ಪ ಅಂದ್ರೆ ಕ್ವಶನ್ಸೇ ಅಬ್ಸರ್ವ್ ಮಾಡಂಗಿಲ್ಲ. ಸ್ಟಾರ್ಟಿಂಗ್ ಒಂದನೇ ವಾಕ್ಯ ವೃಂದ ಅಥವಾ ಒಂದನೇ ಗದ್ಯ ಭಾಗ ಅಂತ ನೋಡೋಣ. ಅಂದು ಭಾನುವಾರದ ದಿನವಾಗಿತ್ತು. ಹರೀಶನ್ ಉದ್ಯಾನವನದಲ್ಲಿ ತನ್ನ ಸ್ನೇಹಿತರೊಂದಿಗೆ ಆಟ ಆಡುತ್ತಿದ್ದನು. ಇದನ್ನು ಓದಕ್ಕೆ ಹೋಗ್ಬಿಡ್ತಾರೆ ಎಲ್ಲರೂ. ಇದನ್ನು ಓದೋಕ್ಕಿಂತ ಮುಂಚೆ ನೀವೇನು ಓದ್ಕೊಂಬರ್ಬೇಕಪ್ಪ ಅಂದ್ರೆ ಕೆಳಗಡೆ ಇರುವಂಥ ಕ್ವಶನ್ಸ್ಗಳನ್ನು ಓದ್ಕೊಂಬರ್ಬೇಕು. ಅವಾಗ ನಿಮ್ಗೆ ಈ ಕ್ವಶನ್ಸ್ನ ಓದ್ಕೊಂಡಿದ್ರಪ್ಪ ಅಂದ್ರೆ ಹರೀಶನು ತನ್ನ ಡ್ಯಾಶ್ ಜೊತೆಗೆ ಉದ್ಯಾನದಲ್ಲಿ ಆಟ ಆಡುತ್ತಿದ್ದನು. ಹೌದಾ? ಒಂದನೇ ಕ್ವಶನ್ಸು. ಹರೀಶ್ ಕೊಳಕ್ಕೆ ಡ್ಯಾಶ್ ಹಾರಿದನು. ನೆಕ್ಸ್ಟ್ ವಾತಾವರಣ ಡ್ಯಾಶ್ ಆಗಿತ್ತು. ಕೊಳದಲ್ಲಿ ಬೇರೆ ಯಾರೂ ಇದ್ದರು. ಹಾರಿದ ಪದದ ಅರ್ಥ ಕೊಡುವ ಮತ್ತೊಂದು ಪದ ಯಾವುದು? 5 ಕ್ವಶನ್ಸ್ ಅದು ಇಲ್ಲಿ. ಹಾಗಾದರೆ 5 ಕ್ವಶನ್ಸ್ಗಳನ್ನ ಒಂದನೇ ಗದ್ಯ ಭಾಗಕ್ಕೆ ನೋಡಿಕೊಂಡು ಹೊಳ್ಳಿ ನೀವು ಏನು ಮಾಡೋಕಪ್ಪ ಅಂದ್ರೆ ಇಲ್ಲಿ ಇದನ್ನು ಗದ್ಯ ಭಾಗನ ಓದಾಕ ಬರ್ಬೇಕು. ಯಾಕಪ್ಪ ಅಂದ್ರೆ ಆ ಕ್ವಶನ್ಸ್ಗಳು ನಿಮ್ಗೆ ಓದಿದ್ದು ಇಲ್ಲೆಲ್ಲೇ ನಾನು ಕೇಳಿದ್ನಲ್ಲ ಅಂತೇಳಿ ಆನ್ಸರ್ ಮಾಡಕ್ಕೆ ಬರ್ತೈತಿ. ಯಾಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಅಂದು ಭಾನುವಾರ ದಿನವಾಗಿತ್ತು. ಹರೀಶನ ಉದ್ಯಾನದಲ್ಲಿ ತನ್ನ ಸ್ನೇಹಿತರೊಂದಿಗೆ ಆಟ ಆಡುತ್ತಿದ್ದನು. ಒಂದನೇ ಕ್ವಶನ್ ಸಿಕ್ತಿಲ್ಲಿ, ಸ್ನೇಹಿತನು ರೈಟ್ ಆನ್ಸರ್, ಸ್ನೇಹಿತರು. ಯಾಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಹರೀಶನು ತನ್ನ ಡ್ಯಾಶ್ ಜೊತೆಗೆ ಆ ಉದ್ಯಾನದಲ್ಲಿ ಆಟ ಆಡ್ತಿದ್ನು. ಸಹೋದರ, ಸಹಪಾಠಿಗಳು, ಸ್ನೇಹಿತರ ಗುಂಪುಗಳು. ಒಂದನೇ ಆಪ್ಷನ್ಸ್ ಏನು ಸಿಗ್ತಾ ಇಲ್ಲಿ? ಸಿ ಅಂತೇಳಿ, ಸಿ. ಆದರೆ ಅಲ್ಲಿ ಓದುವ ಹೊತ್ತಿನ ನಿಮ್ಗೆ ಗೊತ್ತಾಗ್ತೈತಿ, ಇದನ್ನೆಲ್ಲ ಕ್ವಶನ್ಸ್ನ ಕೇಳಿದ್ನೆಲ್ಲ ಇನ್ನೇಗಾರ ಜಸ್ಟ್ ಅಂತೇಳಿ. ಈ ಥರ ಗದ್ಯ ಭಾಗ ಬಿಡಿಸೋಕ್ಕಿಂತ ಮುಂಚೆ ನೀವು ಕ್ವಶನ್ಸ್ ಓದ್ಕೊಂಬಂದ್ರಪ್ಪ ಅಂದ್ರೆ ಇವೆಲ್ಲ ಈಸಿಯಾಗಿ ನೀವು ಗುರುತಿಸ್ತೀರಿ. ಎರಡನೇ ಕ್ವಶನ್ಸ್, ಹರೀಶ್ ಕೊಳಕ್ಕೆ ಡ್ಯಾಶ್ ಹಾರಿದನು. ಹರೀಶ ಯಾಕೆ ಕೊಳಕ್ಕೆ ಹಾರಿದನು? ಇಲ್ಲಿ ಕೊಟ್ಟಿದ್ದಾರೆ, ನೋಡ್ಕೊತ ಬನ್ನಿ. ಇದನ್ನು ಫುಲ್ಲ ನೀವು ಒಂದ್ಸತ ಓದಬೇಕು. ಆಟದ ಹತ್ತಿರದಲ್ಲಿ ಒಂದು ಕೊಳ ಇತ್ತು, ಹರೀಶ ಈಜಲು ಬಯಸಿದನು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಹರೀಶ ಎದಕ್ಕೆ ಬಯಸ್ತಾನಪ್ಪ ಅಂದ್ರೆ ಕೊಳದಲ್ಲಿ ಎದಕ್ಕೆ ಹಾರ್ತಾನ? ಆತ ಈಜಲು ಬಯಸದ. ಅವನು ನೀರನ್ನು ಸಿಡಿಸುವುದರೊಂದಿಗೆ ಕೊಳಕ್ಕೆ ಹಾರಿದನು. ನೀರನ್ನು ಸಿಡಿಸುವುದರೊಂದಿಗೆ ಕೊಳಕ್ಕೆ ಹಾರಿದನು ಕರೆ, ಆದ್ರೆ ಅವನ ಉದ್ದೇಶ ಎದಕ್ಕೆ? ಈಜಲು. ಹೌದಾ? ನೆಕ್ಸ್ಟ್, ಒಂದು ಕೊಳದ ತುದಿಯಲ್ಲಿ ಕೊಳಕ್ಕೆ ಹಾರಿದನು. ಕೊಳದ ಮತ್ತೊಂದು ತುದಿಯ ನೀರಿನಲ್ಲಿ ಏನಿದ್ದುಪ್ಪ ಅಂತ ನೋಡಿದಾಗ ಬಾತುಕೋಳಿದ್ದು. ಆಗಲೇ ಅಲ್ಲೊಂದು ಕ್ವಶನ್ಸ್ ಓದಿದ್ದೆ ನಾವು, ಒಂದು ಕೊಳದ ತುದಿಯಲ್ಲಿ ಏನಿದ್ದವು ಅಂತ ಕ್ವಶನ್ಸ್ ಇತ್ತು. ಬಾತುಕೋಳಿಗದ ಇದ್ದವು. ಆಪ್ಷನ್ಸ್ ರೈಟ್ ಆನ್ಸರ್ ಆಗ್ತದೆ ಅಲ್ಲಿ. ಹಾಗಾದರೆ ಸಾಧಾರಣ ಬಿಸಿಲು ಮತ್ತು ತಣ್ಣಗಿನ ನೀರಿನಲ್ಲಿ ಸಂತೋಷದಿಂದ ಸಂಭ್ರಮಿಸುತ್ತಾ ಈಜುತ್ತಿದ್ದನು. ತಕ್ಷಣದಲ್ಲೇ ಒಂದು ಜೋರಾದ ಶಬ್ದ ಅವನಿಗೆ ಕೇಳಿಸಿತು. ನೀರು ಸಿಡಿಯಿತು. ಕೊಳದ ಒಳಕ್ಕೆ ಯಾರಾದರೂ ಹಾರಿದರೆ ಎಂದು ತನ್ನ ಸುತ್ತಲೂ ನೋಡಿದನು. ಅವನು ಯಾರೊಬ್ಬರನ್ನು ಕಾಣಲಿಲ್ಲ. ಹಾಗಾದರೆ ಹರೀಶ ಕೊಳಕ್ಕೆ ಹಾರಿತು ಎದಕ್ಕಪ್ಪ ಅಂದ್ರೆ ಈಜಲು ಅಂತೇಳಿ. ಮೀನು ಹಿಡಿಯಲು, ಬಾತುಕೋಳಿಗಳನ್ನು ಹಿಂಬಾಲಿಸಲು, ಯಾವ ಆಪ್ಷನ್ಸ್ ಅನ್ನಿಸ್ತಾವನು? ಸ್ನಾನ ಮಾಡಲು ಇಲ್ಲ, ಈಜಲು. ವಾತಾವರಣ ಡ್ಯಾಶ್ ಆಗಿತ್ತು ಅಂತ ಕ್ವಶನ್ಸ್ ಇದೆ. ವಾತಾವರಣದಲ್ಲಿ ತುಂಬ ಸೆಕೆ ಆಗಿದ್ದಿಲ್ಲ, ತುಂಬ ತಂಪಲ್ಲ, ಮಳೆಯೊಂದಿಗೆಲ್ಲ, ಸಾಧಾರಣ ಬಿಸಿಲು ಇತ್ತು ಅಂತೇಳಿ ನೀವು ಅಲ್ಲಿ ಓದಿರ್ತಿರ್ತೀರಿ. ಸಾಧಾರಣ ಬಿಸಿಲು ಅಂತಿತ್ತ, ಹಾಗಾಗಿ ಸಾಧಾರಣ ಬಿಸಿಲು. ಕೊಳದಲ್ಲಿ ಬೇರೆ ಯಾರು ಇದ್ದರು? ಕೊಳದಲ್ಲಿ ಬೇರೆ ಯಾರಿದ್ದರು ಅಂತ ಆಗಲೇ ತೋರಿಸಿದೆ ನಿಮಗೆ. ಇಬ್ಬರು ಬಾಲಕರಿದ್ರೆ ಬಾಲಕರಂತ ಎಲ್ಲಿ ಬರಲಿಲ್ಲ ಅಲ್ಲಿ, ಹರೀಶನ ಸ್ನೇಹಿತರಂತ ಇರಲಿಲ್ಲ, ಮೀನು ಹಿಡಿಯೋರು ಇರಲಿಲ್ಲ. ಹಾಗಾದರೆ ಕೆಲವು ಬಾತುಕೋಳಿಗಳು ಒಂದು ಕಡೆ ಅವು ಇದ್ದು ಅಂತ ಹೇಳಿದವು ಅಲ್ಲಿ. ಹಾಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್ ಆಗ್ತದೆ. ಇನ್ನು ಇದು ಅಂತೂ ನಿಮ್ಗೆ ಎಲ್ಲಿ ಗದ್ಯ ಭಾಗದ ಸಿಗಂಗಿಲ್ಲ. ಇಂಥವು ಅರ್ಥಗಳನ್ನು ಮೇಲೆ ಕ್ವಶನ್ಸ್ನು ಕೇಳ್ತಿರ್ತಾನೆ. ಹಾರಿದ ಪದದ ಅರ್ಥ ಕೊಡುವ ಮತ್ತೊಂದು ಪದ ಯಾವುದು? ಇಂಥವು ಸಮಾನಾರ್ಥಕ ಪದ ಅವೆಲ್ಲ ಕೇಳಿದಾಗ ನೀವೇ ಬರೀಬೇಕಾಗ್ತದೆ. ಹಾರಿದ ಅಂದರೆ ಜಿಗಿದ, ಜಾರಿದ, ಬಿದ್ದ ಹತ್ತಿರಲ್ಲ, ಹಾರಿದ ಅಂದ್ರೆ ಜಿಗಿದ ಅಂತೇಳಿ ಇದಕ್ಕೊಂದು ಅರ್ಥ ಕೊಡ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ, ವಾಕ್ಯವೃಂದ 2. ಹಾಗಾದರೆ ಇಲ್ಲೆಲ್ಲ ಏನೇ ಇರೋಲಕ್ಕ ನೀವೇನು ಮಾಡೋಕಪ್ಪ ಅಂದ್ರೆ ಮೊದಲ ಈ ವಾಕ್ಯವೃಂದ ಓದೋಕ್ಕಿಂತ ಮುಂಚೆ ಮೊದಲ ಕ್ವಶನ್ಸ್ಗಳನ್ನು ಓದ್ಕೊಂಬರ್ಬೇಕು. ಹಾವುಗಳು ಡ್ಯಾಶ್ ಎನ್ನುತ್ತಾರೆ ಅಂತ ಕ್ವಶನ್ಸ್ ಇದೆ. ಹಲ್ಲಿಗಳು, ಹುರುಪುಗಳು, ಸರೀಸೃಪಗಳು, ಆಮೆಗಳು. ಹಾವುಗಳು ಎಲ್ಲಿ ಬದುಕುಳಿಯುವುದಿಲ್ಲ? ಹಿಮದಿಂದ ಕೂಡಿದ ಸ್ಥಳಗಳು, ಮರುಭೂಮಿ, ಅರಣ್ಯಗಳು, ಕೆರೆಗಳು. ಹಾವುಗಳು ಮಂದ ಡ್ಯಾಶ್ ಹೊಂದಿವೆ. ವಾಸನೆ ಗ್ರಹಿಕೆ, ಕೇಳಿಸಿಕೊಳ್ಳೋಕೆ, ಸ್ಪರ್ಶೇಂದ್ರಿಯ, ದೃಷ್ಟಿ.
ಹಾವನ್ನು ಗಾಯಗಳಿಂದ ಡ್ಯಾಶ್ ರಕ್ಷಿಸುತ್ತದೆ. ನಾಲಿಗೆ, ಹುರುಪೆ, ಮೃತ ಚರ್ಮ, ಮೂಗು. ಬದುಕು ಪದದ ಅರ್ಥ ಏನು ಅಂತ ಕ್ವಶನ್ಸ್ ಇದೆ. ಇದನ್ನ ಹತ್ರ ನಾರ್ಮಲಾಗಿ ಎಲ್ಲರೂ ಗುರುತಿಸ್ತಾರೆ. ಬದುಕು ಅಂದ್ರೆ ಏನಪ್ಪ ಅಂದ್ರೆ ಜೀವಿಸುವುದು. ಇದನ್ನ ಅಲ್ಲಿ ನೀವು ಗದ್ಯ ಭಾಗದ ಹುಡುಕಾಡಿದ್ರು ಸಿಗಂಗಿಲ್ಲ, ಇದು ಡೈರೆಕ್ಟಾಗಿ ನೀವು ಆನ್ಸರ್ಸ್ ಮಾಡಬೇಕು. ಹಾಗಾದರೆ ಇಲ್ಲಿ ಒಂದನೇ ಕ್ವಶನ್ಸ್ ಏನಿತ್ತಪ್ಪ ಅಂದ್ರೆ ಹಾವುಗಳನ್ನು ಡ್ಯಾಶ್ ಅನ್ನುತ್ತಾರೆ ಅಂತ ಕ್ವಶನ್ಸ್ ಇದೆ. ಇಲ್ಲಿ ನೋಡಿ, ಭಾಳ ಸುಲಭವಾಗಿ ಗುರುತಿಸ್ತೇವೆ ನಾವು. ಹಾವುಗಳು ಪ್ರಾಣಿಗಳ ಸರೀಸೃಪಗಳ ವರ್ಗಕ್ಕೆ ಏನಾಗ್ತವಪ್ಪ ಅಂದ್ರೆ ಸೇರಿವೆ. ಯಾವುದಕ್ಕೆ? ಸರೀಸೃಪ ವರ್ಗಕ್ಕೆ. ಅಷ್ಟೇ ಅಲ್ಲದೆ ಮೊಸಳೆ, ಹಲ್ಲಿಗಳು ಕೂಡ, ಆಮೆಗಳು ಕೂಡ ಒಳಗೊಂಡಿದ್ದವಪ್ಪ ಅಂದ್ರೆ ಒಂದನೇ ಕ್ವಶನ್ಸ್ ನಮ್ಗೆ ಆನ್ಸರ್ ಸಿಕ್ತು. ಯಾವುದಪ್ಪ ಅಂದ್ರೆ ಹಾವುಗಳನ್ನು ಡ್ಯಾಶ್ ಅನ್ನುತ್ತಾರಪ್ಪ ಅಂದ್ರೆ ಸರೀಸೃಪಗಳು ಅಂತೇಳಿ ಕರೀತಾರೆ. ಎರಡನೇ ಕ್ವಶನ್ಸ್, ಹಾವುಗಳು ಎಲ್ಲಿ ಬದುಕುಳಿಯುವುದಿಲ್ಲ? ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ವರ್ಷ ಪೂರ್ತಿ ಹಿಮದಿಂದ ಕೂಡಿದ ನೆಲವಿರುವ ಸ್ಥಳಗಳಲ್ಲಿ ಅವು ಬದುಕುಳಿಯುವುದಿಲ್ಲ. ಹಾಗಾದರೆ ಎಲ್ಲಿ ಬೆಳೆಯಕ್ಕಿಲ್ಲಪ್ಪ ಅಂದ್ರೆ ಹಿಮದಿಂದ ಕೂಡಿದಂಥ ಸ್ಥಳಗಳಲ್ಲಿ ಅಥವಾ ನೆಲದಲ್ಲಿ ಅವು ಬದುಕುಳಿಯುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ರೈಟ್ ಆನ್ಸರ್ ಹಿಮದಿಂದ ಕೂಡಿದ ಸ್ಥಳಗಳಲ್ಲಿ ಅವು ಏನಾಗಲ್ಲಪ್ಪ ಅಂದ್ರೆ ಬದುಕುಳಿಯುವುದಿಲ್ಲ. ಆಪ್ಷನ್ಸ್ ಎರಡಕ್ಕೆ ಎ ರೈಟ್ ಆನ್ಸರ್ ಆಗ್ತದೆ. ಹಾವುಗಳು ಮಂದ ಡ್ಯಾಶ್ ಹೊಂದಿವೆ ಅಂತ ಕ್ವಶನ್ಸ್ ಇದೆ. ಇಲ್ಲಿ ನೋಡ್ರಿ, ಇಲ್ಲಿ ಕೊಟ್ಟಿದ್ದಾರೆ ಹಾವುಗಳು ಮಂದ ದೃಷ್ಟಿಯನ್ನು ಹೊಂದಿವೆ. ಹಾವುಗಳು ಏನು ಹೊಂದಿದವಪ್ಪ ಅಂದ್ರೆ ಹಾವು ಬಹಳ ಮಂದ ದೃಷ್ಟಿಯನ್ನು ಹೊಂದಿವೆ. ದೃಷ್ಟಿ ಅಂದ್ರೆ ಅವು ಕಣ್ಣು ಕಾಣಿಸೋದಿಲ್ಲ, ಅಷ್ಟು ಬಹಳ ಮಂದವಾದ ದೃಷ್ಟಿಯನ್ನು ಹೊಂದಿವೆ. ಹೀಗಾಗಿ ನಮ್ಗೆ ಆಪ್ಷನ್ಸ್ ಕ್ವಶನ್ಸ್ ಮೂರನೇ ಕ್ವಶನ್ಸ್ಗೆ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ದೃಷ್ಟಿ ಅಂತೇಳಿ, ಅವುಗಳು ಮಂದವಾದ ದೃಷ್ಟಿಯನ್ನು ಹೊಂದಿವೆ ಅಂತೇಳಿ ಹಾಕಬೇಕು. ಇನ್ನು ಕ್ವಶನ್ ನಂಬರ್, ಹಾವನ್ನು ಗಾಯಗಳಿಂದ ಡ್ಯಾಶ್ ರಕ್ಷಿಸುತ್ತದೆ. ನಾಲಿಗೆ, ಹುರುಪೆ, ಮೃತ ಚರ್ಮ, ಮೂಗು. ಇಲ್ಲಿ ಆನ್ಸರ್ ಇದೆ ನೋಡ್ರಿ, ಮೃತ ಚರ್ಮ ಇದಕ್ಕೆ ರೈಟ್ ಆನ್ಸರ್. ಎಲ್ಲಿ ಕಾಣಿಸ್ತೈತೆ ನೋಡ್ರಿ. ಪ್ರತಿ ವರ್ಷಕ್ಕೆ ಕೆಲವು ಬಾರಿ ಹಾವು ತನ್ನ ಚರ್ಮದ ಹೊರಭಾಗದ ಮೃತ ಚರ್ಮವನ್ನು ಹೊರಹಾಕುತ್ತದೆ. ಕೆಳಗಿನ ಕೋಶಗಳು ಏಕಕಾಲದಲ್ಲಿ ಹಾವಿನ ರಕ್ಷಣಾತ್ಮಕ ಹೊದಿಕೆ ಹೊರಪದರವನ್ನು ಇದು ರೂಪಿಸುತ್ತದೆ. ಹೀಗಾಗಿ ನೋಡ್ರಿ, ಇಲ್ಲಿ ನೋಡ್ರಿ, ತಮ್ಮ ನಾಲಿಗೆ ಮೂಲಕ ವಾಸನೆಯನ್ನು ಗ್ರಹಿಸ್ತವ. ಹಾವಿನ ದೇಹವು ಕೋಶದ ಪದರಗಳಿಂದ ರಚಿತವಾದ ಹುರುಪೆಯನ್ನು ಹೊಂದಿರುತ್ತವೆ. ಪ್ರತಿ ವರ್ಷಕ್ಕೆ ಕೆಲವು ಬಾರಿ ಹಾವು ತನ್ನ ಚರ್ಮದ ಹೊರಭಾಗದ ಮೃತ ಚರ್ಮವನ್ನು ಹೊರಹಾಕುತ್ತದೆ. ಹೀಗಾಗಿ ಹುರುಪೆಯನ್ನು ಹೊಂದಿರ್ತವೆ. ನೋಡ್ರಿ, ಹಾವಿನ ದೇಹವು ಇಲ್ಲಿ ಕ್ವಶನ್ಸ್ ಏನು ಕೇಳಿದ್ರೆ ಹಾವನ್ನು ಗಾಯಗಳಿಂದ ಡ್ಯಾಶ್ ರಕ್ಷಿಸುತ್ತದೆ. ಹುರುಪೆ ಹಾಕಬೇಕು, ಮೃತ ಚರ್ಮ ಹಾಕಬೇಕು, ಕನ್ಫ್ಯೂಸ್ ಆಗ್ತದೆ. ಇಲ್ಲಿ ನಾಲಿಗೆ, ಮೂಗು ಅಂತೂ ಆಪ್ಷನ್ಸ್ ಹಾಕಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನೋಡ್ರಿ, ಬಹುತೇಕ ಹಾವುಗಳು ತಮ್ಮ ನಾಲಿಗೆಯ ಮೂಲಕ ವಾಸನೆಯನ್ನು ಗ್ರಹಿಸುತ್ತವೆ. ಹಾವಿನ ದೇಹವು ಕೋಶದ ಪದರಗಳಿಂದ ರಚಿತವಾದ ಹುರುಪೆಯನ್ನು ಹೊಂದಿರುತ್ತವೆ. ಪ್ರತಿ ವರ್ಷಕ್ಕೆ ಕೆಲವು ಬಾರಿ ಹಾವು ತನ್ನ ಚರ್ಮದ ಹೊರಭಾಗದ ಮೃತ ಚರ್ಮವನ್ನು ಹೊರಹಾಕುತ್ತದೆ. ಕೆಳಗಿನ ಕೋಶಗಳು ಏಕಕಾಲದಲ್ಲಿ ಹಾವಿನ ರಕ್ಷಣಾತ್ಮಕ ಹೊದಿಕೆಯ ಹೊರಪದರವನ್ನು ಇದು ರೂಪಿಸುತ್ತದೆ ಅಂತ ಕ್ವಶನ್ಸ್ ಇದೆ.
ಹೀಗಾಗಿ ನಾವು ಇದಕ್ಕೆ ರೈಟ್ ಆನ್ಸರ್ನ ಯಾವ್ದು ಹಾಕ್ಬೇಕಪ್ಪ ಅಂತಂದಾಗ ಇಲ್ಲಿ ಡೆಡ್ ಸೆಲ್ಸ್ ಅಂತಲೇ ಆನ್ಸರ್ ಹಾಕ್ಬೇಕಾಗ್ತದೆ. ಸಾರಿ, ಮೃತ ಚರ್ಮ. ಇವು ಏನು ಮಾಡ್ತಾವಪ್ಪ ಅಂದ್ರೆ ಅದ್ರ ಮೇಲೆ ಹಾವಿನ ಪರಿ ಅಂತೇಳಿ ಕರಿತಿರ್ತಿರ್ತೀವಿ. ಆ ಪರಿಗಳು ಏನಾಗ್ತಿರ್ತಾವಪ್ಪ ಅಂದ್ರೆ ಬಿಡ್ತಿರ್ತಾವೆ. ಹಾಗಾಗಿ ಹೀಗಾಗಿ ಅವ್ರ ಮೇಲಿರುವಂಥ ಯಾವುದಾದ್ರೂ ಗಾಯಗಳಾಗಿತ್ತಪ್ಪ ಅಂದ್ರೆ ಅದನ್ನು ಆ ಚರ್ಮದ ಮೂಲಕ ಏನು ಮಾಡ್ತದಪ್ಪ ಅಂದ್ರೆ ಅದು ಬಿಡ್ತದೆ. ಹೀಗಾಗಿ ಅದನ್ನು ರಕ್ಷಣೆ ಮಾಡ್ತದೆ. ಏನಪ್ಪ ಅಂದ್ರೆ ಹುರುಪೆಯನ್ನು ಕೂಡ ರೈಟ್ ಆನ್ಸರ್ಸ್ನ ಆಗ್ತಿರ್ತೈತಿ. ಈ ನಾಲಿಗೆ ಮೂಗಂತೂ ಆಪ್ಷನ್ಸ್ ನೀವು ಹಾಕಕ್ಕೆ ಹೋಗಬಾರ್ದು. ಇದನ್ನು ಮೃತ ಡೆಡ್ ಚರ್ಮನ ನೀವು ರೈಟ್ ಆನ್ಸರ್ನ ಹಾಕ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಬೋದು. ಈ ಥರ ಗದ್ಯ ಭಾಗನೂ ಒಂದಿಷ್ಟು ಗದ್ಯ ಭಾಗಗಳನ್ನು ಕೂಡ ನಾನು ಬಿಡಿಸ್ತಿರ್ತೀನಿ. ಇವು ಕೂಡ ಎಲ್ಲ ಏನಾಗ್ತಪ್ಪ ಅಂದ್ರೆ ಹೆಲ್ಪ್ ಆಗ್ತಿರ್ತವೆ ಎಕ್ಸಾಮ್ಗೆ. ಓಕೆ, ಧನ್ಯವಾದಗಳು. ಈಗಾಗಲೇ ಸಾಕಷ್ಟು ಗಣಿತ ಮತ್ತು ಮೆಂಟಾಲಿಟಿ ಕ್ವಶನ್ಸ್ಗಳಂತೂ ಬಿಡಿಸ್ತಾ ಇರ್ತೈತೆ ನಾರ್ಮಲಾಗಿ, ಅವನ್ನ ನೋಡ್ಕೋತಾ ಬರ್ರಿ. ಧನ್ಯವಾದಗಳು.